ಆಲ್ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ ಸತ್ತಾರ್. ಸಿಎಂಎಸ್ ಸಿಬ್ಬಂದಿ ಮೇಲೆ ಇದೀಗ ಅನುಮಾನ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಕುರಿತಾದ ಎಕ್ಸ್ಕ್ಲೂಸಿವ್ ಮಾಹಿತಿ ನಾವು ಕೊಡ್ತಾ ಇದ್ದೀವಿ. ಪೊಲೀಸರಿಗೆ ದರೋಡೆಯ ಮಾಹಿತಿ ನೀಡಲು ವಿಳಂಬ ಮಾಡಲಾಯಿತು. ಹದಿನೈದು ನಿಮಿಷ ತಡವಾಗಿ ಕಾಲ್ ಸೆಂಟರ್ ಕಾಲ್ ಮಾಡಲಾಯಿತು. ದರೋಡೆ ವೇಳೆ ವೆಪನ್ ಬಳಸಲಿಲ್ಲ ಗನ್ಮ್ಯಾನ್. ಆ ವೆಪನ್ ಈಗ ಸಿಕ್ಕಿದೆಯಲ್ಲ, ಅದು ಇನ್ನು ಬಳಸಿಲ್ಲ ಅದನ್ನ. ದರೋಡೆಯ ಸ್ಥಳ ಹಾಗೂ ವಿವರವನ್ನ ನೀಡೋದಕ್ಕೆ ಹಿಂದೇಟು ಹಾಕಿದ್ರು. ಈ ಎಲ್ಲಾ ಮಾಹಿತಿಯನ್ನ ಆಧರಿಸಿ ಇದೀಗ ಸಿಎಂಎಸ್ ಸಿಬ್ಬಂದಿಯನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಕಾಲ್ ತಕ್ಷಣ ಪೊಲೀಸರಿಗೆ ಮಾಡ್ಬೇಕಿತ್ತು, ಇಲ್ಲ ವಾಪಸ್ ಬ್ಯಾಂಕ್ ಮಾಡ್ಬೇಕಿತ್ತು, ಪೊಲೀಸರಿಗೆ ಇಮಿಡಿಯೇಟ್ ಆಗಿ ತಿಳಿಸ್ಬೇಕಾಗಿತ್ತು. ಆದ್ರೆ ದರೋಡೆಕೋರರು ಹೋದ ನಂತರ ಹದಿನೈದು ನಿಮಿಷಗಳ ಕಾಲ ವಿಳಂಬ ಮಾಡಲಾಯಿತು. ಆ ನಂತರ ಫೋನ್ ಮಾಡಲಾಯಿತು. ದರೋಡೆ ಸಂದರ್ಭದಲ್ಲಿ ಅವರು
ಒಂದು ಗಂಟೆಗೆ ಬಂದಿದೆ ಅಲ್ಲಿ ಆಫೀಸಿಗೆ. ಅಲ್ಲಿಂದ ನನಗೆ ನಾನು ಆನ್ the way ತುಮಕೂರಿಂದ ಮುಂದೆ ಹೋಗ್ತಾ ಇದ್ದೆ, ತುಮಕೂರು ಆಫೀಸಲ್ಲಿ ಇದ್ದೆ ಅಲ್ಲಿ. ನನಗೆ ಅಲ್ಲಿ ಬಂದಾಗ ನಾನು ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸ್ ಆಯುಕ್ತರಿಗೆ ಮತ್ತೆ ಡಿ ಜಿ ಕಂಟ್ರೋಲ್ಗೆಲ್ಲ ಹೇಳಿ
ಅಣ್ಣ, ಒಂದ್ ನಿಮಿಷ ಸರ್, ಈಗ ಸರ್ ಒಂದ್ ನಿಮಿಷ ಸರ್ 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 ಒಂದ್ ನಿಮಿಷ ಸರ್.
ಅದು ಹನ್ನೆರಡುವರೆಯಿಂದ ಒಂದು ಗಂಟೆ, ಹನ್ನೆರಡುವರೆಯಿಂದ ಒಂದು ಗಂಟೆ ಆಗಿದೆ.
ಈಗ ಏನ್ ಬೆಳಿಗ್ಗೆಯಿಂದ ನೀವು ಗಾಡಿ ತುಂಬ್ಕೊಂಡ್ ಬಂದಂಗಿದೆ, ಏನೇನಾಯ್ತು ಅಂತ ಒಂದ್ಸರಿ ಬ್ರೀಫ್ ಆಗಿ ಹೇಳ್ಬಿಡಿ ಸರ್ ಫಸ್ಟ್ ಇಂದ.
ಇದು ತನಿಖೆಯಲ್ಲಿ ನಡೀತಿದೆ, ಕೇಸ್ ತನಿಖೆಯಲ್ಲಿದೆ.
ಅಲ್ಲ ಅಲ್ಲ ನಿಮ್ ನಿಮ್ ಗಾಡಿ ಎಷ್ಟೊತ್ತು ಬಂತು, ಎಷ್ಟೊತ್ತಿಗೆ ಆಗಿತ್ತು ಅಂತ ಬ್ರೀಫ್ ಆಗಿ ಹೇಳ್ಬಿಡಿ ಸರ್.
ಅಲ್ಲಿ ನಮಗೆ ಯೂಶುವಲಿ ಬೆಳಿಗ್ಗೆ ಇಂಡೆಂಟ್ ಬರುತ್ತೆ, ಎಲ್ಲಿಂದ ಎಚ್ ಡಿ ಎಫ್ ಇಂದ.
ಹಾ
ಇಷ್ಟು atm ಅಲ್ಲಿ ದುಡ್ಡು ಕಡಿಮೆ ಇದೆ, ಇದಕ್ಕೆ ಲೋಡ್ ಮಾಡಿ ಇಷ್ಟು ಅಮೌಂಟ್ ಬೇಕಾದ್ರೆ ಅವರೇ ಕ್ಯಾಲ್ಕುಲೇಟ್ ಮಾಡಿ ಅವ್ರು ಮೇಲ್ ಹಾಕ್ತಾರೆ. ಅದು it is a regular process. ಅದು ಆ ಇಂಡೆಂಟ್ ಪ್ರಕಾರ ನಮ್ಮ ವೆಹಿಕಲ್ ಹೋಗ್ತದೆ, ವೆಹಿಕಲ್ ಗನ್ ಮ್ಯಾನ್ ಹೋಗ್ತಾರೆ, ಅದಕ್ಕೆಲ್ಲ ಪ್ರೊಸೀಜರ್ ಇದೆ.
ಓಕೆ,
ಆ ಪ್ರೊಸೀಜರ್ ಪ್ರಕಾರ ಒಂದು ನಾಲ್ಕು ಎರಡು ಗನ್ ಮ್ಯಾನ್, ಒಬ್ಬ ಡ್ರೈವರು ಮತ್ತೊಬ್ರು ಒಬ್ರು ಇಬ್ರು ಇದ್ದಾರೆ ಅಲ್ಲಿ.
ಎಷ್ಟು ಎಷ್ಟು ಜನ ಇದ್ರು ಸರ್ ಈ ವೆಹಿಕಲ್ ಅಲ್ಲಿ ಬೆಳಿಗ್ಗೆ? ಎಷ್ಟು ಜನ ಹೊರಟ್ರು? ಒಂದ್ ನಿಮಿಷ ಇರೋಣ ನಾನು
ಅವರೆಲ್ಲರೂ ತುಂಬಾ ವರ್ಷದ, ಒಂದು ಮೂರ್ನಾಲ್ಕು ವರ್ಷದ ಮೇಲೆ ಕೆಲಸ ಮಾಡ್ತಾರಲ್ಲ.
ಮೇಡಮ್. ಆಮೇಲೆ ಆಮೇಲೆ ಏನಾಯ್ತು ಸರ್ ಹೇಳಿ? ಅಲ್ಲಿಂದ ಹೊರಟ ಮೇಲೆ ಏನಾಯ್ತು ಅಂತ ಹೇಳಿ.
ಅಲ್ಲಿಂದ ಹೊರಟ್ಮೇಲೆ ಅವರು ಎಲ್ಲಿ ನಮ್ಮ ashok pillar ಹತ್ರ ಅಲ್ಲಿಂದ ಫಾಲೋ ಮಾಡ್ತಾ ಬಂದಾರೆ.
ಓಕೆ, ಹಾ,
ಅಲ್ಲಿ ಇಳಿಸಿದಾರೆ ಅವ್ರಿಗೆ, ನಾವು ರಿಸರ್ವ್ ಬ್ಯಾಂಕ್ ಅಂತ ಹೇಳಿ ಅವ್ರಿಗೇನೋ ಇದು ಮಾಡಿದ್ದಾರೆ.
ಎಷ್ಟು ಜನ ಇಳಿಸೋರಲ್ಲಿ?
ಅಲ್ಲಿ ಇದ್ದಾರೆ ಎಲ್ಲ ಡ್ರೈವರ್ ಒಬ್ಬರು ಬಿಟ್ಟು ಉಳಿದಾರೆಲ್ಲ ಬೇರೆ ವೆಹಿಕಲ್ಗೆ ಬೇರೆ ವೆಹಿಕಲ್ ಹಾಕೊಂಡಿದ್ದಾರೆ.
ಹಾ ಹಾ ಓಕೆ, ಯಾವ ವೆಹಿಕಲ್ ಅಲ್ಲಿ?
ಹಾಕೊಂಡ್ ಬಿಟ್ಟು ಬರೋತ್ತಿಗೆ ಅಲ್ಲಿ ಕೆಳಗಡೆ ಇಳಿಸಿದ್ದಾರೆ ಉಳಿದಾರೆಲ್ಲ.
ಹಾ ಓಕೆ, ಹಾ ಹಾ
ಡ್ರೈವರ್ ಇಲ್ಲಿವರೆಗೆ ಬಂದಿದ್ದಾರೆ. ಡ್ರೈವರ್ ಇಲ್ಲಿ ಬಂದ ಮೇಲೆ ಅವರಿಗೆ ಇಳಿಸ್ಬಿಟ್ಟು ಮೊಬೈಲ್ ಎಲ್ಲ ಕೊಟ್ಟು ಹೋಗೋದ ಕಳಿಸಿದ್ದಾರೆ. ಅವರಿಗೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ಕೊಂಡು ಬೇರೆ ಕಡೆಗೆ ಒಂದು ಮೂರು ಇದೇ ಪ್ಲೇಸ್ ಅಲ್ಲಿ ಇಲ್ಲೇನೆ.
ದುಡ್ಡು ಟ್ರಾನ್ಸ್ಫರ್ ಮಾಡಿ ಯಾವ ಜಾಗದಲ್ಲಂತೆ? ಇದೇ ಪ್ಲೇಸ್ ಅಲ್ಲ?
ಹೌದು,
ಓಕೆ ಓಕೆ.
ಅಲ್ಲಿ ದೂರ ಇಳಿಸಿದ್ದಾರೆ ಅವ್ರು, ಬೇರೆ ವೆಹಿಕಲ್ ಅಲ್ಲಿ ಬೇರೆ ವೆಹಿಕಲ್ ಕೂತ್ಕೊಂಡು ನಮ್ಮ ಮುಂದೆ ಅಲ್ಲಿ ನಿಮ್ಹಾನ್ಸ್ ಹತ್ರ ಎದುರುಗಡೆ ಇಳಿಸಿದ್ದಾರೆ, ಇಳಿಸ್ಬಿಟ್ಟಿದ್ದಾರೆ.
ಹಲೋ
ಇಳಿಸಿ ಅವ್ರಿಗೆ ದುಡ್ಡು ಕೊಟ್ಟು ರಿಸರ್ವ್ ಬ್ಯಾಂಕ್ ಏನೋ ಏನೋ ಹೇಳಿದ್ದಾರೆ ಆತರ.
ಸರ್, ನಿಮ್ಮ ಬ್ರಾಂಚ್ಗೆ ಹೆಂಗ್ ಫೋನ್ ಮಾಡಿದ್ರು, ಎಷ್ಟೊತ್ತಿಗೆ ಮಾಡಿದ್ರು?
ಹ್ಮ್ ಅವರು ಒಂದು ಬ್ರಾಂಚ್ ಮ್ಯಾನೇಜರ್ ಮಾಡಿದ್ದಾರೆ.
ಆಲ್ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ ಸತ್ತಾರ್. ಸಿಎಂಎಸ್ ಸಿಬ್ಬಂದಿ ಮೇಲೆ ಇದೀಗ ಅನುಮಾನ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಕುರಿತಾದ ಎಕ್ಸ್ಕ್ಲೂಸಿವ್ ಮಾಹಿತಿ ನಾವು ಕೊಡ್ತಾ ಇದ್ದೀವಿ. ಪೊಲೀಸರಿಗೆ ದರೋಡೆಯ ಮಾಹಿತಿ ನೀಡಲು ವಿಳಂಬ ಮಾಡಲಾಯಿತು. ಹದಿನೈದು ನಿಮಿಷ ತಡವಾಗಿ ಕಾಲ್ ಸೆಂಟರ್ ಕಾಲ್ ಮಾಡಲಾಯಿತು. ದರೋಡೆ ವೇಳೆ ವೆಪನ್ ಬಳಸಲಿಲ್ಲ ಗನ್ಮ್ಯಾನ್. ಆ ವೆಪನ್ ಈಗ ಸಿಕ್ಕಿದೆಯಲ್ಲ, ಅದು ಇನ್ನು ಬಳಸಿಲ್ಲ ಅದನ್ನ. ದರೋಡೆಯ ಸ್ಥಳ ಹಾಗೂ ವಿವರವನ್ನ ನೀಡೋದಕ್ಕೆ ಹಿಂದೇಟು ಹಾಕಿದ್ರು. ಈ ಎಲ್ಲಾ ಮಾಹಿತಿಯನ್ನ ಆಧರಿಸಿ ಇದೀಗ ಸಿಎಂಎಸ್ ಸಿಬ್ಬಂದಿಯನ್ನ ವಿಚಾರಣೆ ಮಾಡಲಾಗ್ತಾ ಇದೆ.
ಕಾಲ್ ತಕ್ಷಣ ಪೊಲೀಸರಿಗೆ ಮಾಡ್ಬೇಕಿತ್ತು, ಇಲ್ಲ ವಾಪಸ್ ಬ್ಯಾಂಕ್ ಮಾಡ್ಬೇಕಿತ್ತು, ಪೊಲೀಸರಿಗೆ ಇಮಿಡಿಯೇಟ್ ಆಗಿ ತಿಳಿಸ್ಬೇಕಾಗಿತ್ತು. ಆದ್ರೆ ದರೋಡೆಕೋರರು ಹೋದ ನಂತರ ಹದಿನೈದು ನಿಮಿಷಗಳ ಕಾಲ ವಿಳಂಬ ಮಾಡ್ಲಾಯ್ತು, ಆ ನಂತರ ಫೋನ್ ಮಾಡ್ಲಾಯ್ತು. ದರೋಡೆ ಸಂದರ್ಭದಲ್ಲಿ ಅವರು
ಒಂದು ಗಂಟೆಗೆ ಬಂದಿದೆ ಅಲ್ಲಿ ಆಫೀಸಿಗೆ. ಅಲ್ಲಿಂದ ನನಗೆ ನಾನು ಆನ್ the way ತುಮಕೂರಿಂದ ಮುಂದೆ ಹೋಗ್ತಾ ಇದ್ದೆ, ತುಮಕೂರು ಆಫೀಸಲ್ಲಿ ಅಲ್ಲಿ ನನಗೆ ಅಲ್ಲಿ ಬಂದಾಗ ನಾನು ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸ್ ಆಯುಕ್ತರಿಗೆ ಮತ್ತೆ ಡಿ ಜಿ ಕಂಟ್ರೋಲ್ಗೆಲ್ಲ ಹೇಳಿ
ಅಣ್ಣ ಒಂದ್ ನಿಮಿಷ ಸರ್, ಈಗ ಸರ್ ಒಂದ್ ನಿಮಿಷ ಸರ್ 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 ಒಂದ್ ನಿಮಿಷ ಸರ್.
ಒಂದು ಹನ್ನೆರಡುವರೆಯಿಂದ ಒಂದು ಗಂಟೆ ಹನ್ನೆರಡುವರೆಯಿಂದ ಒಂದು ಗಂಟೆ ಆಗಿದೆ.
ಈಗ ಏನ್ ಬೆಳಿಗ್ಗೆಯಿಂದ ನೀವು ಗಾಡಿ ತುಂಬ್ಕೊಂಡ್ ಬಂದಂಗಿದೆ, ಏನೇನಾಯ್ತು ಅಂತ ಒಂದ್ಸರಿ ಬ್ರೀಫ್ ಆಗಿ ಹೇಳ್ಬಿಡಿ ಸರ್ ಫಸ್ಟಿಂದ.
ಇದು ತನಿಖೆಯಲ್ಲಿ ನಡೀತಿದೆ, ಕೇಸ್ ತನಿಖೆಯಲ್ಲಿದೆ.
ಅಲ್ಲ ಅಲ್ಲ ನಿಮ್ ನಿಮ್ ಗಾಡಿ ಎಷ್ಟೊತ್ತು ಬಂತು, ಎಷ್ಟೊತ್ತಿಗೆ ಆಗಿತ್ತು ಅಂತ ಬ್ರೀಫ್ ಆಗಿ ಹೇಳ್ಬಿಡಿ ಸರ್.
ಅಲ್ಲಿ ನಮಗೆ ಯೂಶುವಲಿ ಬೆಳಗ್ಗೆ ಇಂಡೆಂಟ್ ಬರುತ್ತೆ ಎಲ್ಲಿಂದ, ಎಚ್ ಡಿ ಎಫ್ ಇಂದ.
ಹಾ
ಇಷ್ಟು ATM ಅಲ್ಲಿ ದುಡ್ಡು ಕಡಿಮೆ ಇದೆ, ಇದಕ್ಕೆ ಲೋಡ್ ಮಾಡಿ ಇಷ್ಟು ಅಮೌಂಟ್ ಬೇಕಾದ್ರೆ ಅವರೇ ಕ್ಯಾಲ್ಕುಲೇಟ್ ಮಾಡಿ ಅವ್ರು ಮೇಲ್ ಹಾಕ್ತಾರೆ. ಅದು it is a regular process. ಅದು ಆ ಇಂಡೆಂಟ್ ಪ್ರಕಾರ ನಮ್ಮ ವೆಹಿಕಲ್ ಹೋಗ್ತದೆ, ವೆಹಿಕಲ್ ಗನ್ ಮ್ಯಾನ್ ಹೋಗ್ತಾರೆ, ಅದಕ್ಕೆಲ್ಲ ಪ್ರೊಸೀಜರ್ ಇದೆ.
ಓಕೆ.
ಆ ಪ್ರೊಸೀಜರ್ ಪ್ರಕಾರ ಒಂದು ನಾಲ್ಕು ಎರಡು ಗನ್ ಮ್ಯಾನ್, ಒಬ್ಬರು ಡ್ರೈವರು ಮತ್ತೊಬ್ಬರು ಒಬ್ರು ಇಬ್ಬರು ಇದ್ದಾರೆ ಅಷ್ಟೇ.
ಎಷ್ಟು ಎಷ್ಟು ಜನ ಇದ್ರು ಸರ್ ಈ ವೆಹಿಕಲ್ ಅಲ್ಲಿ ಬೆಳಿಗ್ಗೆ? ಎಷ್ಟು ಜನ ಹೊರಟ್ರು? ಓಕೆ, ಒಂದ್ ನಿಮಿಷ ಇರೋಣ
ಅವರೆಲ್ಲರೂ ತುಂಬಾ ವರ್ಷದ, ಒಂದು ಮೂರ್ನಾಲ್ಕು ವರ್ಷದ ಮೇಲೆ ಕೆಲಸ ಮಾಡ್ತಾರಲ್ಲ.
ಮೇಡಮ್. ಆಮೇಲೆ ಆಮೇಲೆ ಏನಾಯ್ತು ಸರ್ ಹೇಳಿ? ಅಲ್ಲಿಂದ ಹೊರಟ ಮೇಲೆ ಏನಾಯ್ತು ಅಂತ ಹೇಳಿ.
ಅಲ್ಲಿಂದ ಹೊರಟ್ಮೇಲೆ ಅವರು ಎಲ್ಲಿ ನಮ್ಮ ashok pillar ಹತ್ರ ಅಲ್ಲಿಂದ ಫಾಲೋ ಮಾಡ್ತಾ ಬಂದಾರೆ.
ಓಕೆ.
ಅಲ್ಲಿ ಇಳಿಸಿದಾರೆ ಅವ್ರಿಗೆ, ನಾವು ರಿಸರ್ವ್ ಬ್ಯಾಂಕ್ ಅಂತ ಹೇಳಿ ಅವ್ರಿಗೇನೋ ಇದು ಮಾಡಿದ್ದಾರೆ.
ಹಾ, ಎಷ್ಟು ಜನ ಇಳಿಸೋರಲ್ಲಿ?
ಅಲ್ಲಿ ಇದ್ದಾರೆ ಎಲ್ಲ ಡ್ರೈವರ್ ಒಬ್ಬರು ಬಿಟ್ಟು ಉಳಿದಾರೆಲ್ಲ ಬೇರೆ ವೆಹಿಕಲ್ಗೆ ಬೇರೆ ವೆಹಿಕಲ್ ಹಾಕೊಂಡಿದ್ದಾರೆ.
ಹಾಂ ಹಾಂ ಓಕೆ. ಯಾವ ವೆಹಿಕಲಲ್ಲಿ?
ಹಾಕೊಂಡ್ ಬಿಟ್ಟು ಬರೋತ್ತಿಗೆ ಅಲ್ಲಿ ಕೆಳಗಡೆ ಇಳಿಸಿದ್ದಾರೆ ಉಳಿದಾರೆಲ್ಲ.
ಹಾಂ ಓಕೆ.
ಡ್ರೈವರ್ ಇಲ್ಲಿವರೆಗೆ ಬಂದಿದ್ದಾರೆ.
ಹಾಂ ಹಾಂ
ಡ್ರೈವರ್ ಇಲ್ಲಿ ಬಂದ ಮೇಲೆ ಅವರಿಗೆ ಇಳಿಸ್ಬಿಟ್ಟು ಮೊಬೈಲ್ ಎಲ್ಲ ಕೊಟ್ಟು ಹೋಗೋದ ಕಳಿಸಿದ್ದಾರೆ. ಅವರಿಗೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ಕೊಂಡು ಬೇರೆ ಕಡೆಗೆ ಒಂದು ಮೂರು ಇದೇ ಪ್ಲೇಸ್ ಅಲ್ಲಿ ಇಲ್ಲೇನೆ.
ದುಡ್ಡು ಟ್ರಾನ್ಸ್ಫರ್ ಮಾಡಿದ್ದು ಯಾವ ಜಾಗದಲ್ಲಂತೆ? ಇದೇ ಪ್ಲೇಸ್ ಅಲ್ಲ?
ಹೌದು,
ಓಕೆ ಓಕೆ.
ಅಲ್ಲಿ ದೂರ ಇಳಿಸಿದ್ದಾರೆ ಅವ್ರು ಬೇರೆ ವೆಹಿಕಲ್ ಅಲ್ಲಿ ಬೇರೆ ವೆಹಿಕಲ್ ಕೂತ್ಕೊಂಡು ನಮ್ಮ ಮುಂದೆ ಅಲ್ಲಿ ನಿಮಾನ್ಸ್ ಹತ್ರ ಎದುರುಗಡೆ ಇಳಿಸಿದ್ದಾರೆ, ಇಳಿಸ್ಬಿಟ್ಟಿದ್ದಾರೆ.
ಹಲೋ
ಇಳಿಸಿ ಅವ್ರಿಗೆ ದುಡ್ಡು ಕೊಟ್ಟು ರಿಸರ್ವ್ ಬ್ಯಾಂಕ್ ಏನೋ ಏನೋ ಹೇಳಿದ್ದಾರೆ ಆತರ.
ಸರ್, ನಿಮ್ಮ ಬ್ರಾಂಚ್ಗೆ ಹೆಂಗ್ ಫೋನ್ ಮಾಡಿದ್ರು, ಎಷ್ಟೊತ್ತಿಗೆ ಮಾಡಿದ್ರು?
ಹ್ಮ್ ಅವರು ನಮ್ಮ ಬ್ರಾಂಚ್ ಮ್ಯಾನೇಜರ್ ಮಾಡಿದ್ದಾರೆ.
ಆಲ್ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ ಸತ್ತಾರ್. ಸಿಎಂಎಸ್ ಸಿಬ್ಬಂದಿ ಮೇಲೆ ಇದೀಗ ಅನುಮಾನ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಕುರಿತಾದ ಎಕ್ಸ್ಕ್ಲೂಸಿವ್ ಮಾಹಿತಿ ನಾವು ಕೊಡ್ತಾ ಇದ್ದೀವಿ. ಪೊಲೀಸರಿಗೆ ದರೋಡೆಯ ಮಾಹಿತಿ ನೀಡಲು ವಿಳಂಬ ಮಾಡಲಾಯಿತು. ಹದಿನೈದು ನಿಮಿಷ ತಡವಾಗಿ ಕಾಲ್ ಸೆಂಟರ್ ಕಾಲ್ ಮಾಡಲಾಯಿತು. ದರೋಡೆ ವೇಳೆ ವೆಪನ್ ಬಳಸಲಿಲ್ಲ ಗನ್ಮ್ಯಾನ್. ಆ ವೆಪನ್ ಈಗ ಸಿಕ್ಕಿದೆಯಲ್ಲ, ಅದು ಇನ್ನು ಬಳಸಿಲ್ಲ ಅದನ್ನ. ದರೋಡೆಯ ಸ್ಥಳ ಹಾಗೂ ವಿವರವನ್ನ ನೀಡೋದಕ್ಕೆ ಹಿಂದೇಟು ಹಾಕಿದ್ರು. ಈ ಎಲ್ಲಾ ಮಾಹಿತಿಯನ್ನ ಆಧರಿಸಿ ಇದೀಗ ಸಿಎಂಎಸ್ ಸಿಬ್ಬಂದಿಯನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಕಾಲ್ ತಕ್ಷಣ ಪೊಲೀಸರಿಗೆ ಮಾಡ್ಬೇಕಿತ್ತು, ಇಲ್ಲ ವಾಪಸ್ ಬ್ಯಾಂಕ್ ಮಾಡ್ಬೇಕಿತ್ತು, ಪೊಲೀಸರಿಗೆ ಇಮಿಡಿಯೇಟ್ ಆಗಿ ತಿಳಿಸ್ಬೇಕಾಗಿತ್ತು. ಆದ್ರೆ ದರೋಡೆಕೋರರು ಹೋದ ನಂತರ ಹದಿನೈದು ನಿಮಿಷಗಳ ಕಾಲ ವಿಳಂಬ ಮಾಡಲಾಯಿತು, ಆ ನಂತರ ಫೋನ್ ಮಾಡಲಾಯ್ತು.
ದರೋಡೆ ಸಂದರ್ಭದಲ್ಲಿ ಅವರು
ಒಂದು ಗಂಟೆಗೆ ಬಂದಿದೆ ಅಲ್ಲಿ ಆಫೀಸಿಗೆ. ಅಲ್ಲಿಂದ ನನಗೆ ನಾನು ಆನ್ the way ತುಮಕೂರಿಂದ ಮುಂದೆ ಹೋಗ್ತಾ ಇದ್ದೆ, ತುಮಕೂರು ಆಫೀಸಲ್ಲಿ ಇದ್ದೆ ಅಲ್ಲಿ. ನನಗೆ ಅಲ್ಲಿ ಬಂದಾಗ ನಾನು ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸ್ ಆಯುಕ್ತರಿಗೆ ಮತ್ತೆ ಡಿ ಜಿ ಕಂಟ್ರೋಲ್ಗೆಲ್ಲ ಹೇಳಿ.
ಅಣ್ಣ, ಒಂದ್ ನಿಮಿಷ ಸರ್, ಈಗ ಸರ್ ಒಂದ್ ನಿಮಿಷ ಸರ್ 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 ಒಂದ್ ನಿಮಿಷ ಸರ್.
ಅದು ಹನ್ನೆರಡುವರೆಯಿಂದ ಒಂದು ಗಂಟೆ, ಹನ್ನೆರಡುವರೆಯಿಂದ ಒಂದು ಗಂಟೆ ಆಗಿದೆ.
ಈಗ ಏನ್ ಬೆಳಿಗ್ಗೆಯಿಂದ ನೀವು ಗಾಡಿ ತುಂಬ್ಕೊಂಬಂದಂಗಿದೆ, ಏನೇನಾಯ್ತು ಅಂತ ಒಂದ್ಸರಿ ಬ್ರೀಫ್ ಆಗಿ ಹೇಳ್ಬಿಡಿ ಸರ್ ಫಸ್ಟ್ ಇಂದ.
ಇದು ತನಿಖೆಯಲ್ಲಿ ನಡೀತಿದೆ, ಕೇಸ್ ತನಿಖೆಯಲ್ಲಿದೆ.
ಅಲ್ಲ ಅಲ್ಲ ನಿಮ್ಗೆ ನಿಮ್ ಗಾಡಿ ಎಷ್ಟೊತ್ತು ಬಂತು, ಎಷ್ಟೊತ್ತಿಗೆ ಆಗಿತ್ತು ಅಂತ ಬ್ರೀಫ್ ಆಗಿ ಹೇಳ್ಬಿಡಿ ಸರ್.
ಅಲ್ಲಿ ನಮಗೆ ಯೂಶುವಲಿ ಬೆಳಗ್ಗೆ ಇಂಡೆಂಟ್ ಬರುತ್ತೆ ಎಲ್ಲಿಂದ, ಎಚ್ ಡಿ ಎಫ್ ಇಂದ.
ಹಾ
ಇಷ್ಟು ATM ಅಲ್ಲಿ ದುಡ್ಡು ಕಡಿಮೆ ಇದೆ, ಇದಕ್ಕೆ ಲೋಡ್ ಮಾಡಿ ಇಷ್ಟು ಅಮೌಂಟ್ ಬೇಕಾದ್ರೆ ಅವರೇ ಕ್ಯಾಲ್ಕುಲೇಟ್ ಮಾಡಿ ಅವ್ರು ಮೇಲ್ ಹಾಕ್ತಾರೆ. ಅದು it is a regular process. ಅದು ಆ ಇಂಡೆಂಟ್ ಪ್ರಕಾರ ನಮ್ಮ ವೆಹಿಕಲ್ ಹೋಗ್ತದೆ, ವೆಹಿಕಲ್ ಗನ್ ಮ್ಯಾನ್ ಹೋಗ್ತಾರೆ, ಅದಕ್ಕೆಲ್ಲ ಪ್ರೊಸೀಜರ್ ಇದೆ.
ಓಕೆ.
ಆ ಪ್ರೊಸೀಜರ್ ಪ್ರಕಾರ ಒಂದು ನಾಲ್ಕು ಎರಡು ಗನ್ ಮ್ಯಾನ್, ಒಬ್ಬ ಡ್ರೈವರು ಮತ್ತೊಬ್ಬರು ಒಬ್ರು ಇಬ್ಬರು ಇದ್ದಾರೆ ಅಲ್ಲಿ.
ಎಷ್ಟು ಎಷ್ಟು ಜನ ಇದ್ರು ಸರ್ ಈ ವೆಹಿಕಲ್ ಅಲ್ಲಿ ಬೆಳಿಗ್ಗೆ? ಎಷ್ಟು ಜನ ಹೊರಟ್ರು? ಒಂದ್ ನಿಮಿಷ ಇರೋಣ
ಇಲ್ಲಿ ಕೆಲಸ ಮಾಡ್ತಾ ಇದ್ರು.
ಅವರೆಲ್ಲರೂ ತುಂಬಾ ವರ್ಷದ, ಒಂದು ಮೂರ್ನಾಲ್ಕು ವರ್ಷದ ಮೇಲೆ ಕೆಲಸ ಮಾಡ್ತಾರಲ್ಲ.
ಮೇಡಮ್. ಆಮೇಲೆ ಆಮೇಲೆ ಏನಾಯ್ತು ಸರ್ ಹೇಳಿ. ಅಲ್ಲಿಂದ ಹೊರಟ ಮೇಲೆ ಏನಾಯ್ತು ಅಂತ ಹೇಳಿ.
ಅಲ್ಲಿಂದ ಹೊರಟ್ಮೇಲೆ ಅವರು ಎಲ್ಲಿ ನಮ್ಮ ashok pillar ಹತ್ರ ಅಲ್ಲಿಂದ ಫಾಲೋ ಮಾಡ್ತಾ ಬಂದಾರೆ.
ಓಕೆ.
ಅಲ್ಲಿ ಇಳಿಸಿದಾರೆ ಅವ್ರಿಗೆ, ನಾವು ರಿಸರ್ವ್ ಬ್ಯಾಂಕ್ ಅಂತ ಹೇಳಿ ಅವ್ರಿಗೇನೋ ಇದು ಮಾಡಿದ್ದಾರೆ.
ಹಾ, ಎಷ್ಟು ಜನ ಇಳಿಸೋರಲ್ಲಿ?
ಅಲ್ಲಿ ಇದ್ದಾರೆ ಎಲ್ಲ ಡ್ರೈವರ್ ಒಬ್ಬರು ಬಿಟ್ಟು ಉಳಿದಾರೆಲ್ಲ ಬೇರೆ ವೆಹಿಕಲ್ಗೆ ಬೇರೆ ವೆಹಿಕಲ್ ಹಾಕೊಂಡಿದ್ದಾರೆ.
ಹಾ ಹಾ ಓಕೆ. ಯಾವ ವೆಹಿಕಲ್ ಅಲ್ಲಿ?
ಹಾಕೊಂಡ್ ಬಿಟ್ಟು ಬರೋತ್ತಿಗೆ ಅಲ್ಲಿ ಕೆಳಗಡೆ ಇಳಿಸಿದ್ದಾರೆ ಉಳಿದಾರೆಲ್ಲ.
ಹಾ ಓಕೆ.
ಡ್ರೈವರ್ ಇಲ್ಲಿವರೆಗೆ ಬಂದಿದ್ದಾರೆ.
ಹಾ ಹಾ
ಡ್ರೈವರ್ ಇಲ್ಲಿ ಬಂದ ಮೇಲೆ ಅವರಿಗೆ ಇಳಿಸ್ಬಿಟ್ಟು ಮೊಬೈಲ್ ಎಲ್ಲ ಕೊಟ್ಟು ಹೋಗೋದ ಕಳಿಸಿದ್ದಾರೆ. ಅವರಿಗೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ಕೊಂಡು ಬೇರೆ ಕಡೆಗೆ ಒಂದು ಮೂರು ಇದೇ ಪ್ಲೇಸ್ ಅಲ್ಲಿ ಇಲ್ಲೇನೆ.
ದುಡ್ಡು ಟ್ರಾನ್ಸ್ಫರ್ ಮಾಡಿ ಯಾವ ಜಾಗದಲ್ಲಂತೆ? ಇದೇ ಪ್ಲೇಸ್ ಅಲ್ಲ?
ಹೌದು,
ಓಕೆ ಓಕೆ.
ಅಲ್ಲಿ ದೂರ ಇಳಿಸಿದ್ದಾರೆ ಬೇರೆ ವೆಹಿಕಲ್ ಅಲ್ಲಿ. ಬೇರೆ ವೆಹಿಕಲ್ ಕೂತ್ಕೊಂಡು ನಮ್ಮ ಮುಂದೆ ಅಲ್ಲಿ ನಿಮ್ಮ ಹತ್ರ ಎದುರುಗಡೆ ಇಳಿಸಿದ್ದಾರೆ, ಇಳಿಸ್ಬಿಟ್ಟಿದ್ದಾರೆ.
ಹಲೋ
ಇಳಿಸಿ ಅವ್ರಿಗೆ ದುಡ್ಡು ಕೊಟ್ಟು ರಿಸರ್ವ್ ಬ್ಯಾಂಕ್ ಏನೋ ಏನೋ ಹೇಳಿದ್ದಾರೆ ಆತರ.
ಸರ್, ನಿಮ್ಮ ಬ್ರಾಂಚ್ಗೆ ಹೆಂಗ್ ಫೋನ್ ಮಾಡಿದ್ರು, ಎಷ್ಟೊತ್ತಿಗೆ ಮಾಡಿದ್ರು?
ಹ್ಮ್ ಅವರು ನಮ್ಮ ಬ್ರಾಂಚ್ ಮ್ಯಾನೇಜರ್ ಮಾಡಿದ್ದಾರೆ.
ಆಲ್ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ ಸತ್ತಾರ್. ಸಿಎಂಎಸ್ ಸಿಬ್ಬಂದಿ ಮೇಲೆ ಇದೀಗ ಅನುಮಾನ ಮೂಡ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಕುರಿತಾದ ಎಕ್ಸ್ಕ್ಲೂಸಿವ್ ಮಾಹಿತಿ ನಾವು ಕೊಡ್ತಾ ಇದ್ದೀವಿ. ಪೊಲೀಸರಿಗೆ ದರೋಡೆಯ ಮಾಹಿತಿ ನೀಡಲು ವಿಳಂಬ ಮಾಡಲಾಯಿತು. ಹದಿನೈದು ನಿಮಿಷ ತಡವಾಗಿ ಕಾಲ್ ಸೆಂಟರ್ ಕಾಲ್ ಮಾಡಲಾಯಿತು. ದರೋಡೆ ವೇಳೆ ವೆಪನ್ ಬಳಸಲಿಲ್ಲ ಗನ್ಮ್ಯಾನ್. ಆ ವೆಪನ್ ಈಗ ಸಿಕ್ಕಿದೆಯಲ್ಲ, ಅದು ಇನ್ನು ಬಳಸಿಲ್ಲ ಅದನ್ನ. ದರೋಡೆಯ ಸ್ಥಳ ಹಾಗೂ ವಿವರವನ್ನ ನೀಡೋದಕ್ಕೆ ಹಿಂದೇಟು ಹಾಕಿದ್ರು. ಈ ಎಲ್ಲಾ ಮಾಹಿತಿಯನ್ನ ಆಧರಿಸಿ ಇದೀಗ ಸಿಎಂಎಸ್ ಸಿಬ್ಬಂದಿಯನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಕಾಲ್ ತಕ್ಷಣ ಪೊಲೀಸರಿಗೆ ಮಾಡ್ಬೇಕಿತ್ತು, ಇಲ್ಲ ವಾಪಸ್ ಬ್ಯಾಂಕ್ ಮಾಡ್ಬೇಕಿತ್ತು, ಪೊಲೀಸರಿಗೆ ಇಮಿಡಿಯೇಟ್ ಆಗಿ ತಿಳಿಸ್ಬೇಕಾಗಿತ್ತು. ಆದ್ರೆ ದರೋಡೆಕೋರರು ಹೋದ ನಂತರ ಹದಿನೈದು ನಿಮಿಷಗಳ ಕಾಲ ವಿಳಂಬ ಮಾಡ್ಲಾಯ್ತು, ಆ ನಂತರ ಫೋನ್ ಮಾಡ್ಲಾಯ್ತು. ದರೋಡೆ ಸಂದರ್ಭದಲ್ಲಿ ಅವರು
ಒಂದು ಗಂಟೆಗೆ ಬಂದಿದೆ ಅಲ್ಲಿ ಆಫೀಸಿಗೆ. ಅಲ್ಲಿಂದ ನನಗೆ ನಾನು ಆನ್ the way ತುಮಕೂರಿಂದ ಮುಂದೆ ಹೋಗ್ತಾ ಇದ್ದೆ, ತುಮಕೂರು ಆಫೀಸಲ್ಲಿ ಇದ್ದೆ ಅಲ್ಲಿ. ನನಗೆ ಅಲ್ಲಿ ಬಂದಾಗ ನಾನು ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸ್ ಆಯುಕ್ತರಿಗೆ ಮತ್ತೆ ಡಿ ಜಿ ಕಂಟ್ರೋಲ್ಗೆಲ್ಲ ಹೇಳಿ.
ಅಣ್ಣ, ಒಂದ್ ನಿಮಿಷ ಸರ್ ಈಗ ಸರ್ ಒಂದ್ ನಿಮಿಷ ಸರ್, ಸರ್ ಸರ್ ಒಂದ್ ನಿಮಿಷ ಸರ್.
ಅದು ಹನ್ನೆರಡುವರೆಯಿಂದ ಒಂದು ಗಂಟೆ, ಹನ್ನೆರಡುವರೆಯಿಂದ ಒಂದು ಗಂಟೆ ಆಗಿದೆ.
ಈಗ ಏನ್ ಬೆಳಿಗ್ಗೆಯಿಂದ ನೀವು ಗಾಡಿ ತುಂಬ್ಕೊಂಬಂದಂಗಿದೆ, ಏನೇನಾಯ್ತು ಅಂತ ಒಂದ್ಸರಿ ಬ್ರೀಫ್ ಆಗಿ ಹೇಳ್ಬಿಡಿ ಸರ್ ಫಸ್ಟಿಂದ.
ಇದು ತನಿಖೆಯಲ್ಲಿ ನಡೀತಿದೆ, ಕೇಸ್ ತನಿಖೆಯಲ್ಲಿದೆ.
ಅಲ್ಲ ಅಲ್ಲ, ನಿಮ್ ನಿಮ್ ಗಾಡಿ ಎಷ್ಟೊತ್ತು ಬಂತು, ಎಷ್ಟೊತ್ತಿಗೆ ಆಗಿತ್ತು ಅಂತ ಬ್ರೀಫ್ ಆಗಿ ಹೇಳ್ಬಿಡಿ ಸರ್.
ಅಲ್ಲಿ ನಮಗೆ ಯೂಶುವಲಿ ಬೆಳಿಗ್ಗೆ ಇಂಡೆಂಟ್ ಬರುತ್ತೆ ಎಲ್ಲಿಂದ, ಎಚ್ ಡಿ ಎಫ್ ಇಂದ.
ಹಾ
ಇಷ್ಟು ATM ಅಲ್ಲಿ ದುಡ್ಡು ಕಡಿಮೆ ಇದೆ, ಇದಕ್ಕೆ ಲೋಡ್ ಮಾಡಕ್ಕೆ ಇಷ್ಟು ಅಮೌಂಟ್ ಬೇಕಾದ್ರೆ ಅವರೇ ಕ್ಯಾಲ್ಕುಲೇಟ್ ಮಾಡಿ ಅವ್ರು ಮೇಲ್ ಹಾಕ್ತಾರೆ. ಅದು it is a regular process. ಅದು ಆ ಇಂಡೆಂಟ್ ಪ್ರಕಾರ ನಮ್ಮ ವೆಹಿಕಲ್ ಹೋಗ್ತದೆ, ವೆಹಿಕಲ್ ಗನ್ ಮ್ಯಾನ್ ಹೋಗ್ತಾರೆ, ಅದಕ್ಕೆಲ್ಲ ಪ್ರೊಸೀಜರ್ ಇದೆ.
ಓಕೆ.
ಆ ಪ್ರೊಸೀಜರ್ ಪ್ರಕಾರ ಒಂದು ನಾಲ್ಕು, ಎರಡು ಗನ್ ಮ್ಯಾನ್, ಒಬ್ಬ ಡ್ರೈವರು ಮತ್ತೊಬ್ಬರು ಒಬ್ರು ಇಬ್ಬರು ಇದ್ದಾರೆ ಅಲ್ಲಿ.
ಎಷ್ಟು ಎಷ್ಟು ಜನ ಇದ್ರು ಸರ್ ಈ ವೆಹಿಕಲ್ ಅಲ್ಲಿ ಬೆಳಿಗ್ಗೆ? ಎಷ್ಟು ಜನ ಹೊರಟ್ರು? ಒಂದ್ ನಿಮಿಷ ಇರೋಣ ನಾನು
ಅವರೆಲ್ಲರೂ ತುಂಬಾ ವರ್ಷದ, ಒಂದು ಮೂರ್ನಾಲ್ಕು ವರ್ಷದ ಮೇಲೆ ಕೆಲಸ ಮಾಡ್ತಾರಲ್ಲ.
ಮೇಡಮ್. ಆಮೇಲೆ ಆಮೇಲೆ ಏನಾಯ್ತು ಸರ್ ಹೇಳಿ. ಅಲ್ಲಿಂದ ಹೊರಟ ಮೇಲೆ ಏನಾಯ್ತು ಅಂತ ಹೇಳಿ.
ಅಲ್ಲಿಂದ ಹೊರಟ್ಮೇಲೆ ಅವರು ಎಲ್ಲಿ ನಮ್ಮ ashok pillar ಹತ್ರ ಅಲ್ಲಿಂದ ಫಾಲೋ ಮಾಡ್ತಾ ಬಂದಾರೆ.
ಓಕೆ.
ಅಲ್ಲಿ ಇಳಿಸಿದಾರೆ ಅವ್ರಿಗೆ, ನಾವು ರಿಸರ್ವ್ ಬ್ಯಾಂಕ್ ಅಂತ ಹೇಳಿ ಅವ್ರಿಗೇನೋ ಇದು ಮಾಡಿದ್ದಾರೆ.
ಹಾ, ಎಷ್ಟು ಜನ ಇಳಿಸೋರಲ್ಲಿ?
ಅಲ್ಲಿ ಇದ್ದಾರೆ ಎಲ್ಲ ಡ್ರೈವರ್ ಒಬ್ಬರು ಬಿಟ್ಟು ಉಳಿದಾರೆಲ್ಲ ಬೇರೆ ವೆಹಿಕಲ್ಗೆ ಬೇರೆ ವೆಹಿಕಲ್ ಹಾಕೊಂಡಿದ್ದಾರೆ.
ಹಾ ಹಾ ಓಕೆ. ಯಾವ ವೆಹಿಕಲ್ ಅಲ್ಲಿ?
ಹಾಕೊಂಡ್ ಬಿಟ್ಟು ಬರೋತ್ತಿಗೆ ಅಲ್ಲಿ ಕೆಳಗಡೆ ಇಳಿಸಿದ್ದಾರೆ ಉಳಿದಾರೆಲ್ಲ.
ಹಾ ಓಕೆ.
ಡ್ರೈವರ್ ಇಲ್ಲಿವರೆಗೆ ಬಂದಿದ್ದಾರೆ.
ಹಾ ಹಾ
ಡ್ರೈವರ್ ಇಲ್ಲಿ ಬಂದ ಮೇಲೆ ಅವರಿಗೆ ಇಳಿಸ್ಬಿಟ್ಟು ಮೊಬೈಲ್ ಎಲ್ಲ ಕೊಟ್ಟು ಹೋಗೋದ ಕಳಿಸಿದ್ದಾರೆ. ಅವರಿಗೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ಕೊಂಡು ಬೇರೆ ಕಡೆಗೆ ಒಂದು ಮೂರು ಇದೇ ಪ್ಲೇಸ್ ಅಲ್ಲಿ ಇಲ್ಲೇನೆ.
ದುಡ್ಡು ಟ್ರಾನ್ಸ್ಫರ್ ಮಾಡಿ ಯಾವ ಜಾಗದಲ್ಲಂತೆ? ಇದೇ ಪ್ಲೇಸ್ ಅಲ್ಲ?
ಹೌದು.
Okay okay.
ಇನ್ನು ಉಳಿದ ಸಿಬ್ಬಂದಿ ಎಲ್ಲಿದ್ರು ಸರ್?